ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣೋತ್ಸವ. ಚೇಳೂರು ತಾಲೂಕಿನ ಪೋಲನಾಯಕನಹಳ್ಳಿ ಪಂಚಾಯತ್ಗೆ ಸೇರಿದ ಬಳೆ ಹೊಸಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಅತ್ಯಂತ ವೈಭವವಾಗಿ ನಡೆಯಿತು. ಗಿರಿಜಾ ಕಲ್ಯಾಣೋತ್ಸವ ಪ್ರಯುಕ್ತ ದೇವಾಲಯ ತಳಿರು ತೋರಣಗಳಿಂದ, ವಿವಿಧ ಪುಷ್ಪಗಳಿಂದ ಸಿಂಗರಿಸಲಾಗಿತ್ತು. ದೇವಾಲಯದ ಪ್ರಾಂಗಣದಲ್ಲಿ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ, ಪಾರ್ವತಿ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಬಳೆ ಹೊಸಳ್ಳಿ ಗ್ರಾಮದ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ಇತಿಹಾಸ ನೋಡುವುದಾದರೆ, ನೂರಾರು ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನಕ್ಕೆ ಆಗಿನ ಕಾಲದಲ್ಲಿ ಕಾಶಿ ದೇವಸ್ಥಾನದ ಕಾಲ್ನಡಿಗೆ ಮುಖಾಂತರ ವಿಗ್ರಹಗಳನ್ನು ತಂದು ಪ್ರತಿಷ್ಠಾಪನೆ ಮಾಡಿರುವುದರಿಂದ ಈ ದೇವಸ್ಥಾನಕ್ಕೆ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಎಂದು ಕರೆಯುತ್ತಾರೆ. ಈ ದೇವಾಲಯಕ್ಕೆ ಮೈಸೂರು ಮಹಾರಾಣಿಯರು, ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸೂರವರು ಭೇಟಿ ಮಾಡಿದ್ದಾರೆ ಎನ್ನಲಾಗಿದೆ. ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ನಡೆಯುತ್ತಿರುವ ಸಂದರ್ಭದಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆದರು. ಪೂಜಾ ಕಾರ್ಯಕ್ರಮದಲ್ಲಿ ಪಕ್ಕದ ಗ್ರಾಮವಾದ ಹೊಸುಡ್ಯ ನಿವೃತ್ತ ಶಿಕ್ಷಕ ಶಂಕರಪ್ಪ ಪಾರ್ವತಮ್ಮ ದಂಪತಿಗಳು, ಇವರ ಮಗಳು ನಿಹಾರಿಕಾ ಹರೀಶ್ ಕುಮಾರ್ ದಂಪತಿಗಳು ಭಾಗವಹಿಸಿ ಶಾಸ್ತ್ರೋಕ್ತವಾಗಿ ಅರ್ಚಕರ ಸೂಚನೆಯಂತೆ ಪೂಜೆಗಳು ನೆರವೇರಿಸಿದರು. ಪೂಜಾ ಕೈಂಕರ್ಯಗಳು ಅರ್ಚಕರಾದ ವೇದಬ್ರಹ್ಮಶ್ರೀ ಕೃಷ್ಣಕಾಂತ್ ಶರ್ಮಾ, ಸಂದೀಪ್, ನರೇಶ್, ದೇವಾಲಯದ ಪ್ರಧಾನ ಅರ್ಚಕ ಶ್ಯಾಮ್ ಸುಂದರ್ ಮಹಾಮಂಗಳಾರತಿ ನೀಡಿ ತೀರ್ಥಪ್ರಸಾದ ವಿನಿಯೋಗ ಮಾಡಿದರು. ಬಳೆ ಹೊಸಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಗಳ ಭಕ್ತಾದಿಗಳು ನೆರೆದಿದ್ದರು.
मां भजस्व पद्माक्षि येन सौख्यं लभाम्यहम्।
अश्वदायी च लोधायी धनदायी महाधने।
जुषतां देवी।
पुत्रपौत्रधनं धान्यम् अप्यस्वादिगौ धनवर्धिर्धनं वायो धनं दोर्यो सोऽहं चतुर्वबीजान्यपब्रह्मद्विषो जहे। विश्वप्रिये विश्वमनोनुकूले त्वत्पादवत्सं मयि सन्निधत्स्व। कण्ठे बध्नामि सुभगे भक्तानां मङ्गलं कुरु। माङ्गल्यं तन्तुनानेन जगज्जीवनहेतुना कण्ठे बध्नामि सुभगे मङ्गलं कुरु।
ಉಚ್ಚಚಂಡೇಶ್ವರಾಯ ನಮಃ. ನೋಡಿ, ನಿಮಿಷ ಇಂದ. ಅಂದ್ರೆ ಯಾವ ಟೈಮ್ ಏನು ಮಾಡ್ಕೊಳ್ಳೋದು ಅವ್ರು ಅವಾಗ ಮಾಡ್ತಾರೆ. ಹಾಂ, ಇಲ್ಲ, ಆವಾಗ ಅಲ್ಲ, ಪ್ರತಿಷ್ಠಾಪನೆ ಹೋಗ್ತಾರೆ ಇಲ್ಲ ಅಂತ. ಯಾವ ಜನ್ಮದ್ದು ಒಂದೇನಂದ್ರೆ ಸೀತಾರಾಮರದ್ದು ಮತ್ತೆ ಆ ಶ್ರೀನಿವಾಸಂದು ಕಲ್ಯಾಣೋತ್ಸವ ಅನ್ಕೋದಂತೆ ಎಲ್ಲೋ ಒಂದು ನಡೀತಾನೆ ಇರುತ್ತೆ. ಆದ್ರೆ ಜಗನ್ನಾಥ ನಡೆಯುತ್ತೆ. ಶೋಭಮಾನಂ ಮಹ್ಯತೆ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಸಂವತ್ಸರಂ ದೀರ್ಘಮಾಯುಃ. ಸರಿ ಇಟ್ಕೊಳ್ಳಿ, ಸರಿ ಇಟ್ಕೊಳ್ಳಿ. ಕುಂಕುಮ ಸುಮಂಗಲೀರಂ ಪಶ್ಯತ ಉತ್ತರ. ಶತಮಾನಂ ಭವ ಸದಾಯ ಪುರುಷೇಂದ್ರಿಯ ಆಯುಷ್ ದೀರ್ಘ ದೀರ್ಘ ಸುಮಂಗಲ್ಯಾವಸ್ತು ಉತ್ತರೋತ್ತರಾಭಿವೃದ್ಧಿರಸ್ತು.